Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಲ್ಲಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಅಮ್ಮ ಅವ್ರ ಮನೆಗೆ ಬಂದಿದ್ದೀನಿ. ರಮ್ಯಾ ಅವ್ರು ಕೂಡ ಇಲ್ಲೇ ಇದ್ದಾರೆ. ಅಥರ್ವ, ಬಂಟು, ನವೀನ್ ಅವರು, ಚಿನ್.
ಹಾಗೆ ಫ್ರೆಂಡ್ಸ್, ನಾನು ಇಲ್ಲಿ ಅಮ್ಮನ ಮನೆಗೆ ಬಂದೆ ಅಂತ ಹೇಳಿದೆ. ಎಲ್ಲರೂ ಇಲ್ಲೇ ಕೂತಿದ್ರು, ಟೈಮ್ ಪಾಸ್ ಮಾಡ್ತಾಯಿದ್ರು. ಅಥರ್ವ ಮತ್ತು ಬಂಟು ನೋಡಿ ಆಟ ಆಡ್ತಾಯಿದ್ರೆ. ಅಥರ್ವ ಆಟ ಆಡಿಸ್ತಾ ಇರ್ತಾನೆ, ಸಖತ್ ಇಷ್ಟ ಅವನಿಗೆ ಬಂಟು ಅಂದರೆ. ಅಮ್ಮ ಆಗ್ತಾನೆ ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ರೆಡಿ ಮಾಡ್ತಾಯಿದ್ರು. ನಾನು ರೇಗಿಸ್ತಿದ್ದೆ, ನಮ್ಮಮ್ಮ ಪೂಜೆ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್ ಅಂತ ಅಂದ್ಕೊಂಡು.
ಅಥರ್ವ ಅಥರ್ವ
ಬಂಟು ನಿಂತ್ಕೊಬಿಟ್ಟಾ?
ನಿಂತ್ಕೊಬಿಟ್ಟ ಇವತ್ತು. ಆರ್ಯ ಆರ್ಯ ನಿಂತ್ಕೊಬಿಟ್ಟ, ಇನ್ನೂ ಹೆಜ್ಜೆ ಹಾಕೋದು ಅಲ್ಲ ಮಗ್ನೆ.
ಅಮ್ಮ ಹೇಳು
ಅಮ್ಮ ಅಂತ ಶುರು ಮಾಡ್ಕೊಂಡವನೆ.
ನೋಡು, ಎಷ್ಟು ಬೇಗ ಇವನಿಗೆ ಮಾತು ಬಂದ್ಬಿಡುತ್ತೆ.
ಅಮ್ಮ ಅವ್ವ ಅಲ್ಲ ಮಗ್ನೆ, ಅಮ್ಮ ಅಮ್ಮ ಇಲ್ಲಿ ನೋಡಿ, ಇಲ್ಲಿ ಒಂದು ಅಮ್ಮ.
ಹಾ, ಬೇಗ ಬರುತ್ತೆ ಅವನಿಗೆ ಮಾತು. ಜೀವಿತ್ ನೋಡ್ದಂಗೆ ಆಗುತ್ತೆ ರಮ್ಯಾ ಬಂಟು ನೋಡಿದ್ರೆ
ನಿಜ ಒಂಥರನೇ ಅಗ್ಲ ಫೇಸ್.
ಅಲ್ವಾ?
ಹ್ಮ್
ಕೂದ್ಲು ನೋಡು, ಅವಂದು ಹಿಂಗೆ ಸ್ಟ್ರೇಟ್ ಇದ್ದಿದ್ದು ಅವಾಗ.
ಸುಮ್ನಿರು ಕಂದ, ನೋಡು ನಿಂಗೆ ಹೇಳ್ದೆ ತಾನೆ, ಹೊಟ್ಟೆ ಹಸಿತಾ ಇಲ್ಲ. ಊಟ ಅದೇನೇನು ಹೊಟ್ಟೆಲಿ ಅದ್ ಏನಾಯ್ತೋ ಕಾಣೆ, ಹೊಟ್ಟೆ ಹಸಿವಾಗಲ್ವಾ ನಿನ್ಗೆ? ಬೆಳಿಗ್ಗೆ ತಿನ್ಸಿರೋದೇ ಆಯ್ತಾ ಇನ್ನು ಹೊಟ್ಟೆಲಿ ನಿಂಗೆ? ಹೊಟ್ಟೆ ಹಸಿತಾ ಇಲ್ವಾ? ಯಾಕ ಮಗ್ನೆ? ಓಡ್ಬೇಕೀಗ.
ಫ್ರೆಂಡ್ಸ್, ಇವಾಗ ರಮ್ಯಾ ಆರ್ಯನ್ಗೆ ಫುಡ್ ರೆಡಿ ಮಾಡ್ತಾ ಇದ್ದಾಳೆ. ಅಂದ್ರೆ ಹಿಟ್ ಮಾಡ್ಕೊಳ್ತಾ ಇದ್ದಾಳೆ ರಾಗಿ ಸರಿದು.
ಈಗ ಮಲ್ಟಿಗ್ರೇನ್ ಮಾಡ್ತಾ ಇದ್ದೀನಿ
ಇವತ್ತು ಮಲ್ಟಿಗ್ರೇನಾ ರಾಗಿ ಸರಿ ಅನ್ಕೊಂಡೆ.
ಹ್ಮ್ ಹ್ಮ್ ಸಂಜೆ ತಿಂದ್ರೆ ಅವನ್ಗೆ ಅದನ್ನೇ ತಿನ್ನಿಸ್ತೀನಿ.
ಹ್ಮ್ ಕೈ ಬಿಡದಂಗೆ ತಿರುಗ್ತಾ ಇರ್ಬೇಕದು ಗಂಟಾಗ್ದಾಗೆ.
ಎಲ್ಲ
ಅದಕ್ಕೆ ಸ್ಮೆಲ್ ಒಂಥರ ಘಮ ಘಮ ಅಂತ ಇದೆ, ಚೆನ್ನಾಗಿದೆ ಅಲ್ವಾ ಸ್ಮೆಲ್?
ಹ್ಮ್ ಅವನು ಇಷ್ಟಪಟ್ಟು ತಿಂತಾನೆ.
ಹ್ಮ್ ಹಿಟ್ ತಿಂದ್ರೆ ತಿನ್ಲಿ ಬಿಡು ನೀಟಾಗಿ ಒಂದ್ ವರ್ಷ ತನಕ. ಆಮೇಲೆ ಅವನೇ ಎಲ್ಲ ತಿನ್ನಂಗ ಆಗ್ತಾನಲ್ವಾ.
ಹ್ಮ್ ಇದಕ್ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ಸ್ಬೋದು, ಬಟ್ ಈಗ ಕ್ಲೈಮೇಟ್ ಮಕ್ಳು ಎಲ್ರು ಹುಷಾರ್ ತಪ್ತಾ ಇದಾರೆ ಅಲ್ವಾ, ಹಾಗಾಗಿ ಅವ್ನಿಗೆ ತುಪ್ಪ ಯೂಸ್ ಮಾಡ್ತಿಲ್ಲ ನಾನು.
ಬೇ ಹುಷಾರ್ ಬೇರೆ. ಹ್ಮ್
ಬೇಗ ಕೋಲ್ಡ್ ಆಗ್ಬಿಡ್ತಾನೆ. ನಮ್ಮ ಅಥರ್ವ ಹುಷಾರ್ ತಪ್ಪಿಡ್ತಾನ, ಅವ್ನು ಹುಷಾರ್ ತಪ್ಪಿ ಅವ್ನು ಮುತ್ಕೊಡೋದು, ಸುಮ್ನೆ ಇರೋದೇ ಇಲ್ಲ. ಆಕ್ಚುಲಿ ಏನ್ ಗೊತ್ತೇನೆ, ಬೇರೆ ಟೈಮಲ್ಲಿ ಅವ್ನ ಆಟ ಆಡ್ಸಕ್ ಹೋಗಲ್ಲ ಅವನು, ಬುಕ್ಕು ಪೆನ್ನು ಅನ್ಕೊಂಡು.
ಹ್ಮ್ ಹುಷಾರಿಲ್ದಾನೆ ಇದ್ದಾಗ್ಲೇ ಆಟ ಆಡ್ಸೋದು.
ಹುಷಾರಿಲ್ದೇ ಇದ್ದಾಗ ಹೋಗ್ಬಿಟ್ಟು ಮುತ್ಕೊಡೋದು, ಆಟ ಆಡ್ಸಕ್ ಹೋಗೋದು, ಹಂಗೆಲ್ಲ ಮಾಡ್ತಾನೆ.
ಅವನ್ಗೇನೋ ಆರಾಮ್ ಅಂತ ಅನ್ನಿಸ್ತಾ ಇರಲ್ವಲ್ಲ ಆತ್ರ.
ಹಾ, ಅವಾಗ ಅವ್ನ್ ಕೆಲ್ಸ ಮಾಡ್ಕೊಳಕ್ ಹೋಗಲ್ಲ ಅವನು, ಅವಾಗ ಬರ್ತಾನೆ ಆರ್ಯನ ಹತ್ರ.
ಹಾ
ಆ ಇವ್ನ್ ಹುಷಾರ್ ತಪ್ತ ಅಂದ್ರೆ ಆರ್ಯ ಹುಷಾರ್ ತಪ್ಪದ್ ಕನ್ಫರ್ಮ್. ಇವನು ಕಾಫ್ ಆಯ್ತು ಅಂದ್ರೆ ಅವನ್ಗೂ ಕನ್ಫರ್ಮ್ ಆಗಿ ಕಾಫ್ ಆಗುತ್ತೆ ಅಂತ ನಾವ್ ಅರ್ಥ ಮಾಡ್ಕೊಬೇಕು.
ಹೌದು. ಇನ್ನೇನ್ ಇವನ್ ಮುದ್ ಮಾಡಕ್ ಹೋಗ್ತಾನೆ, ಮುತ್ ಕೊಡಕ್ ಹೋಗೋದು, ಅವನಿಗೂ ಸ್ಪ್ರೆಡ್ ಮಾಡ್ಬಿಡ್ತಾನೆ.
ಹ್ಮ್ ನಮ್ಮನೇಲಿ ಒಂದ್ ಚಿಕ್ಕ ಬೌಲ್ ಇಟ್ಕೊಂಡಿದ್ದೀನಿ, ಅದ್ರಲ್ಲಿ ಕರೆಕ್ಟ್ ಆಗಿದೆ.
ಇಟ್ ಮಾಡೋದಿಕ್ಕ.
ಹಾ
ಹ್ಮ್ ಇದು ಸ್ವಲ್ಪ ದೊಡ್ಡದಾಯ್ತು ಬೌಲು, ಏನಾಗಲ್ಲ ಬಿಡು, ಬೇಗ ತಣ್ಣಗಾಗುತ್ತೆ ದೊಡ್ಡದಿದ್ರೆ ಅಷ್ಟೆ.
ಹಾ ಹ್ಮ್
ಈಗ ಮಮ್ಮಿ ಪೂಜೆ ಮುಗಿಸಿದರೆ ಮುಗಿತಮ್ಮ.
ಎಲ್ಲ ಇಲ್ಲೇ ಬಂದವ್ರೆ.
ಹ್ಮ್
ದೋಸೆ ದೋಸೆ ಇದೆ.
ಆದ್ರೆ ನಮ್ಮಮ್ಮ ಇವತ್ತು ಅನ್ನ ಸಾಂಬಾರ್ ಮಾಡಿಲ್ಲ, ದೋಸೆ ಬೆಳಿಗ್ಗೆ ದೋಸೆ.
ದೋಸೆ ಇಟ್ಟು ಇಟ್ಕೊಂಡು ಇವಾಗ ಎಲ್ರಿಗೂ ದೋಸೆ.
ದೋಸೆ ಹಾಕೊಡ್ತೀನಿ.
ಆಕ್ಚುಲಿ ಬೆಳಿಗ್ಗೆ ನಾನು ಮಟನ್ ಬಿರಿಯಾನಿ ಮಾಡಿದ್ದೆ, ಶಿವು ಮತ್ತೆ ಪೃಥ್ವಿಗೆ ಅಲ್ಲಿಗೆ ಕರೆದಿದ್ದೆ. ಹಾಗಾಗಿ ದೋಸೆ ಹಿಟ್ಟೆಲ್ಲ ಹಾಗೆ ಇತ್ತಲ್ಲ.
ಹಾಗೆ ಇದೆ ಇವಾಗ ಅದನ್ನೇ ಎಲ್ರಿಗೂ.
ಆರ್ಯ
ಇನ್ನೇ ನಾವು ಎಲ್ರು ಬಂದಿದೀವಲ್ಲ, ಎಲ್ರಿಗೂ ದೋಸೆನೆ
ಈಗೆಲ್ಲ ನಾವು ದೋಸೆ ಹಿಟ್ಟು ಖಾಲಿ ಮಾಡ್ತೀವಿ
ಅಷ್ಟೆ. ಏನು ವರಿ ಮಾಡ್ಕೋಬೇಡ ಬಿಡಮ್ಮ.
ಆದ್ರೂ ಯಾಕೋ ಇತ್ತೀಚೆಗೆ ಅಲ್ಲ ಕಣೆ, ಇತ್ತೀಚೆಗೆ ಯಾಕೋ ಇದೇ ತಿನ್ಬೇಕನ್ಸ್ತಾ ಇಲ್ಲ ಕಣೆ. ಏನೇನೋ ದೋಸೆನ ಯಾಕೋ ದೋಸೆ ಅಂದ್ರೆ ಬೋರ್ ಆಗ್ತದೆ.
ಏನ ಏ ಅದು ಕೆಲ್ವೊಂದ್ ಟೈಮ್ ಕಣೆ, ಕೆಲ್ವೊಂದ್ ಟೈಮಲ್ಲಿ ಆ ಏನಾದ್ರು ಬಾತ್ ಏನಾದ್ರು ಸ್ವಲ್ಪ ದಿನ ತಿಂತಾ ಇರ್ತೀವಿ ನೋಡಿ.
ಅಮ್ಮ ಅಮ್ಮ ನೋಡಿ ಇವನನ್ನು ತೆಗಿ ಈಗ ಏನ್ ಮಾಡ್ದ ಆರ್ಯ ಅನ್ಬಿಟ್ಟು. ನೋಡಿ ಫ್ರೆಂಡ್ಸ್, ಎತ್ತಿಗ ಅವನೇ ತುಂಬ್ತವನೆ ಈಗ ತೆಗ್ದು ಅದಕ್ಕೆ.
ನಾವ್ ವಿಡಿಯೋ ಮಾಡ್ತಾ ಇದೀವಿ, ಆ ಹಾಲಲ್ಲಿ ಇದ್ದ ಇವನು ಬೀಳ್ಸ್ಬಿಟ್ಟು, ಅದ್ ಬೀಳ್ಸೋದ್ರಲ್ಲಿ ಪಕ್ಕದಲ್ಲಿ ಏನಿದೆ ನೋಡು, ಈಳ್ಗೆ ಮಣೆ ಐತೆ. ಚಟ್ನಿ ಕಾಯಿ ತುರಿಯಕ್ಕೆ ಅಮ್ಮ ಇಳ್ಗೆ ಮಣೆ ಮಡಗಿದ್ದಾರೆ, ಕಾಯಿ ತುರಿಯೋ ಮಣೆ.
ನಿನ್ನೆ ಮೊನ್ನೆ ಬೆಳೆಸ್ಬೇಕಾಗಿತ್ತು ಅವನು, ಇವತ್ತು ಬೆಳೆಸೋಣ ಅಷ್ಟೇ.
ಇವಾಗ ನಮ್ಗೆ ಕೆಲ್ಸ ಕೊಟ್ಟಿದ್ದಾರೆ ಬಂಟು ಅವರು. ಬೀಳ್ಸಿದ್ರೆ ಎತ್ಕೊಳ್ಳೋಣ ಪರವಾಗಿಲ್ಲ, ಆದ್ರೆ ಇಳ್ಗೆ ಮಣೆ ಎಲ್ಲ ಐತೆ, ಹುಷಾರಾಗಿ ನೋಡ್ಕೋಬೇಕು. ಏನ್ ಮಗ್ನೆ ಇದು? ಹಾ ಏನಿದು? ಯಾರಿಗ್ ಕೆಲ್ಸ? ಯಾರಿಗೆ ಕೆಲ್ಸ ಇದು? ಅಜ್ಜಿಗೆ ಹಿಂಗೆ ಮಾಡೋದ್ ನೀನು ಯಾರಿಲ್ಲ ಅಂದ್ರೆ? ಬಂಟು ಯಾರಿಲ್ಲ ಅಂದ್ರೆ ಹಿಂಗೆ ಮಾಡೋದು ನೀವು?
ಕಡಿಮೆ ಆಯ್ತು.
ಹಾಗೆ ಫ್ರೆಂಡ್ಸ್, ಈ ಡಿಸೈನು ಪೆನ್ನಿ ಪಾಸ್ತಾನ ನಾನು ಅಮೆಝಾನಿಂದ ಬೈ ಮಾಡಿದ್ದೀನಿ. ಹಾಗೆ ಈ ಒಂದು ಪಾಸ್ತಾ ತುಂಬಾನೇ ಹೆಲ್ದಿ ಆಗಿದೆ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no colour, no trans fat. So ಹಾಗಾಗಿ ನಾನು ಈ ಒಂದು ಪಾಸ್ತಾನ ಯೂಸ್ ಮಾಡ್ಕೊಂಡು ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, AGARO Electric Rice Cookerನ ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾನ ಮಾಡ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಆನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪಾಸ್ತಾ ರೆಸಿಪಿನ ನಾನು ಡಿಸೈನೋ ಆಲಿವ್ ಆಯಿಲ್ನ ಯೂಸ್ ಮಾಡಿಕೊಂಡು ಮಾಡ್ತಾ ಇದ್ದೀನಿ. ಇದು ಬಂದು ಸ್ಪೇನಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿರೋದು. ಇದು ಬಂದು ಪ್ರೀಮಿಯಂ ಕ್ವಾಲಿಟಿ ಆಲಿವ್ಸ್ನ ಯೂಸ್ ಮಾಡ್ಕೊಂಡು ಮಾಡಿರೋದು. Seventy five percent of monounsaturated acids ಇದರಲ್ಲಿ ಅವೈಲೇಬಲ್ ಇದೆ. ಹಾಗೆ ಇದರಲ್ಲಿ ಗುಡ್ ಫ್ಯಾಟ್ಸ್ ಇದೆ, zero fat, zero cholesterol, zero trans fat, ಹಾಗೆ ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್ಸ್. ಹಾಗೆ ಈ ಒಂದು ಪಾಸ್ತಾನ ನಾವು ಬ್ರೇಕ್ಫಾಸ್ಟ್ ಆಗು ಮಾಡ್ಕೊಳ್ಬೋದು. ಸೊ ನಾನು ಈ ವೆಜ್ಜೀಸ್ ಪಾಸ್ತಾನ ಮಾಡ್ತಾಯಿದ್ದೀನಿ. ಅದಷ್ಟೇ ಅಲ್ಲದೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗು ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಪ್ರಿಪೇರ್ ಮಾಡ್ತಾಯಿದ್ದೀನಿ.
ಐತೆ. ಅಮ್ಮ ಅದೇನೋ ಖಾರ ಪುಡಿ ಮಾಡಿಸ್ದಾಗ ಅದು ಹುರುಳಿ ಕಾಳನ್ನ ಏನಕ್ಕೆ ಹಾಕೋದು ಹೇಳು?
ಹುಳ್ಳಿ ಕಾಳು ಉರುಳು ಬರ್ಲಿ ಹಸಿಟ ಎಲ್ಲ ಅಂತವ.
ಏ ಲಾಸ್ಟ್ ಅಲ್ಲಿ ಹಸಿಟ್ಟೆಲ್ಲ ಮೆತ್ಕೊಂಡಿರ್ತಲ್ಲ ಮಿಲ್ಲಲ್ಲಿ.
ಹ್ಮ್.
ಹ್ಞೂ, ಇವನ್ ಏನ್ ಮಾಡೋನ್ ಗೊತ್ತಾ?
ಹಾ ಫಸ್ಟ್ ಹಾಕ್ಬಿಟ್ಟವನು.
ಫಸ್ಟೇ ಹಾಕಿಲ್ಲ, ಕೊನೆಲಿ ಅವರು ಸ್ಲೋ ಮಾಡ್ಬಿಟ್ಟು ಹಾಕ್ತಿದ್ರಂತೆ,
ಏ ಏ ಕುತ್ಕೋ ಸುಮ್ನೆ ಕುತ್ಕೋ.
ಹ್ಮ್
ತಿರ್ಗಿಸ್ಬಿಟ್ಟು. ಇವ್ನು ತಾನ್ ಬಿಡ್ತಾ ಇದ್ದಾನ ಮಿಷಿನ, ಹೋಗಿದೆ ಹುಳ್ಳಿಕಾಳು ಹಾಕಿ ಪುಡಿ ಮಾಡಿ ಮಡಗನ ಒಳಗೆ.
ಅದು ಪುಡಿಯಾಗಿ
ಖಾರದ ಪುಡಿ ಒಳಗಡೆ ಬಂದ್ಬಿಟ್ಟೈತಾ?
ಹ್ಮ್, ಖಾರದ ಪುಡಿ ಒಳಕ್ಕೆ ಹೋಗ್ಬಿಟ್ಟದೆ.
ಟೇಸ್ಟ್ ಚೇಂಜ್ ಆಗತ್ತೆ ತಾನೇ ಅದು ಹುರುಳಿಕಾಳು ಅಂದ್ರೆ.
ಆಗುತ್ತೆ, ಅದು
ಅದು ಹುಳ್ಳಿ
ಚೇಂಜ್ ಆಗುತ್ತೆ, ಚೇಂಜ್ ಆಗುತ್ತೆ,
ಬೇಳೆ ಸಾರ್ಗೆ ಹಾಕ್ಬಿಟ್ಟು ಬಸ್ಸಾಗಿ ನಡ್ದೋಗೋದು.
ಈ ಹುಳಿ ಚಿಂಕದ ಸಿಟ್ಟು ಬರ್ತದಲ್ಲ, ಅದಕ್ಕೆ ಖಾರ ಮಿಕ್ಸ್ ಮಾಡ್ದಂಗ ಇರ್ತದೇನೋ.
ಹಂಗಾಗತ್ತೆ.
ಈಗ ಏನ್ ಮಾಡೋದು?
ಈಗ ಏನ್ ಮಾಡ್ತಿ ಗೊತ್ತಿಲ್ಲ.
ಮೇಲೆ ತಗೊಂಡಿದ್ದೀನಿ,
ಹೆಂಗೈತಿ
ಆ ಥರ ತರ್ಲೆ ಮಾಡ್ಬಾರ್ದು ಕಣ್ರಿ.
ಕೆಳಗಡೆ ಬಿಟ್ಟಿದ್ದೀನಿ, ನೋಡೋಣ.
ಹೋಗ್ಲಿ, ಅದನ್ನ ಸಪ್ರೇಟ್ ಆದ್ರೂ ಇಟ್ಕೋಬೇಕು ತಾನೆ ಇವನು.
ಅವನ್ ಯಾವ್ದು ಏ ಸುಮ್ನೆ
ಸಪ್ರೇಟ್ಗೆ ಹೆಂಗಿಡೋದು?
ಅಲ್ಲ, ಅದನ್ನ ಇಟ್ಕೋಬೇಕಾದ್ರೆ ಅದನ್ ಮಾತ್ರ
ತಗೋ ತಗೋ ತಗೋ
ಗೊತ್ತಿಲ್ವಲ್ಲ ಅವನ್ಗೆ, ಪುಡಿ ಮಾಡ್ಬಿಟ್ಟ. ಈಗ ಅದೇ ನೋಡ್ತೀನಿ.
ಆ ಹುರುಳಿ ಕಾಳು ಹಾಕಿದ್ಮೇಲೆ ಬೇರೆ ಕವರ್ಗೆ ಅಥವಾ ಯಾವ್ದೋ ಪಾತ್ರೆಗೆ ಸಪ್ರೇಟ್ ಆಗಿ ಇಟ್ಕೊಬಿಟ್ಟಿದ್ರು ಅಟ್ಲೀಸ್ಟ್ ಸಪ್ರೇಟ್ ಇರೋದದು.
ತಗೋ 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 ತಗೋ. ಏ ಡೈವರ್ಟ್ ಮಾಡೆ ಇಲ್ಲ
ಈಗ ಮೇಲೆ ತಗೊಂಡಿದೀವಿ,
ಬಾಯ್ಲಿ
ಅಲ್ಲಿ ಕೊಡೆ ಇರೋದು.
ಗೋರ್ ಗೋರ್ಕೊಂಡ್ ಮೇಲೆ ತಗೊಂಡಿದೀವಿ.
ಗಂಟು ತಗೋ.
ಸ್ವಲ್ಪ ಹೋದ್ರೆ ಅದು ವಾಸನೆ ಹೊಡೆದ ಕಡೆ ಏನ ಕಡೆ ಗೊತ್ತಿಲ್ಲ. ಹಬ್ಬದ ಗೊತ್ತಾಯ್ತದ ಸಾರು ಮಾಡಿ ಮಾಡಿ.
ಹ್ಮ್ ಹ್ಮ್
ಹ್ಮ್, ಚೆನ್ನಾಗಿತ್ತು ಇದು. ಒಂದ್ ಹೊಸ ಅಕ್ಕಿ ಆಗಿದ್ರು ಚೆನ್ನಾಗಿತ್ತು.
ಆಮೇಲೆ ಮಟನ್ ಸಾಂಬಾರ್ಗೆ ಹಾಕ್ಬಿಟ್ಟು ನಿಜ ಅಕ್ಕಿ ಹಾಕಿದ್ರೆ ಏನ್ ಆಗ್ತಿರ್ಲಿಲ್ಲ.
ಹ್ಮ್,
ಸ್ವಲ್ಪ ಗಟ್ಟಿ.
ಅಕ್ಕಿ ಆಗಿದ್ರು.
ಗೋಲ್ಡ್ ರೇಟ್ ಏನೇ ಹಂಗಾಗೈತೆ.
ಏನ್ ಗೋಲ್ಡ್ ಏನ್ ತಗೊಳಂಗಿಲ್ಲ, ಮಾತಾಡಂಗಿಲ್ಲ ಗೋಲ್ಡ್ ರೇಟ್ ಬಗ್ಗೆ, ಹಂಗಾಗೈತೆ.
ಯಪ್ಪ ದೇವ್ರೆ, ಹತ್ತು ಸಾವಿರದ ನೂರ ತೊಂಬತ್ತು ಇವತ್ತಿನ ಗೋಲ್ಡ್ ರೇಟ್. ನಿನ್ನೆ ಆಕ್ಚುಲಿ ಹತ್ತು ಸಾವಿರದ ಇನ್ನೂರ ಇತ್ತು, ಇವತ್ತು ಹತ್ತು ರೂಪಾಯಿ ಕಡಿಮೆ ಆಗೈತೆ.
ಹತ್ತು ರೂಪಾಯಿ ಕಡಿಮೆ ಅಂದ್ರೆ ಏನ್ ಮಹಾ ಡಿಫ್ರೆನ್ಸ್ ಅದು?
ಹ್ಮ್
ಕಡಿಮೆ ಆದ್ರೂ ಒಂದೇ, ಬಿಟ್ರು ಒಂದೇ ಹತ್ತು ರೂಪಾಯಿ.
ಅದೇನೋ ಡಿಸೆಂಬರ್ ಅಷ್ಟರಲ್ಲಿ ಹತ್ತು ಗ್ರಾಮ್ಗೆ ಒಂದೂವರೆ ಲಕ್ಷ ಆಗುತ್ತೆ ಅಂತ.
ಅಯ್ಯಪ್ಪ, ಇನ್ನೇನ್ ಚಿನ್ನ ತಗೊಳ್ಳೋದು ಹಿಂಗಾದ್ರೆ?
ಅಯ್ಯೋ, ಚಿನ್ನ ತಗೊಂಡು ಹಾಕೊಳ್ಳೋದೇನೆ ಅದ್ರ
ಬಿಟ್ಬಿಡೋದು. ಅದಕ್ಕೆ ಸಿಲ್ವರ್ ಇಮಿಟೇಷನ್ ಬರ್ತಾ ಇರೋದು ಅನ್ಸ್ತದೆ.
ಅದೇ ಹಿಂಗೆಲ್ಲ ಆಗುತ್ತೆ ಅಂತಾನೆ.
ಏನ್ ಕತೆನೋ ಗೊತ್ತಿಲ್ಲ. ಅಂದ್ರೂ ಇತಿಹಾಸ ತೆಗೆದ್ ನೋಡಿದ್ರೆ ಚಿನ್ನದ ಬೆಲೆ ಯಾವಾಗ ಕಡಿಮೆ ಐತೆ, ಬರ್ತಾ ಬರ್ತಾ ಗ್ರಾಫ್ ಜಾಸ್ತಿ ಆಗ್ತಾ ಇದೆ ಹೊರತು ಯಾವಾಗ್ಲೂ ಕಡಿಮೆ ಆಗಿಲ್ಲ.
ಅಲ್ಲ, ಬಟ್ ಈಗ ಒಂದು ಲಾಸ್ಟ್ ಇಯರ್ ಇಂದ ತುಂಬಾ ಬೇಗ ಫಾಸ್ಟ್ ಆಗಿ ರೈಸ್ ಆಗ್ಬಿಡ್ತು ಗೋಲ್ಡ್ ರೇಟ್.
ಬೇಗ ಹೌದು
ಅಯ್ಯೋ, ತಗೊಳ್ಳೋರು ಬಿಡ್ತಾರ, ತಗೊಳ್ಳೋರು ತಗೋತಾನೆ ಇರ್ತಾರೆ.
ತಗೊಂಡೆ ರೈಟ್ ಆದ್ರೂ ತಗೋತಾರೆ.
ತಗೊಂಡೆ ತಗೊಳ್ತಾರೆ.
ಹ್ಮ್.
ಸೊ ಸೌರ ಕಲೆಕ್ಷನ್ ಇಷ್ಟು ದಿನ ನಿಮಗೆ ನಾನು ತೋರಿಸ್ತಾ ಇದ್ದೆ ಅಲ್ವಾ? ಇವಾಗ ಹೊಸ ರೀತಿಯಲ್ಲಿ ನಾವು ಅದನ್ನ ಮತ್ತೆ ರೀಸ್ಟಾ ಸ್ಟಾರ್ಟ್ ಇದೆ ಆಲ್ರೆಡಿ, ಆದರೆ ಹೊಸದಾಗಿ ಮತ್ತೆ ಒಂದು ಸ್ವಲ್ಪ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡಿದೀವಿ. ನಾನು ತೋರಿಸ್ತೀನಿ ಇನ್ಮೇಲೆ. ಇಲ್ಲಿ ಆರ್ಗನೈಸ್ ಮಾ ಸ್ವಿಚ್ ಎಲ್ಲಿ ರಮ್ಮು? ಹಾಂ, ನಮ್ಮದು ಥಿಂಗ್ಸ್ ಏನಿದೆ ಅದೆಲ್ಲನೂ, ಸ್ಯಾರಿ ಮೆಟೀರಿಯಲ್ಸ್ ಎಲ್ಲ ಏನಿದೆ ಅದನ್ನ ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದೀವಿ. ಈ ರೂಮಿಗೆ ಶಿಫ್ಟ್ ಮಾಡ್ತಾ ಇದೀವಿ. ಸೊ ಇನ್ಮೇಲೆ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಅಲ್ಲಿಗೆ ಬಂದು ಬೈ ಮಾಡ್ಬೋದಾ ಅಂತೆಲ್ಲ ಕೇಳ್ತಾ ಇದ್ರಿ. ಖಂಡಿತವಾಗಿಯೂ ಇನ್ಮೇಲೆ ಇಲ್ಲಿಗೂ ಕೂಡ ಬಂದು ಬೈ ಮಾಡ್ಬೋದು.
ಏನಕ್ಕಂದ್ರೆ ತುಂಬಾ ಜನ ಕೇಳ್ತಾ ಇದ್ರಿ ನಮ್ಮ ಕಸ್ಟಮರ್ಸು, ಬರೀ ಆನ್ಲೈನ್ ಶಾಪ್ ಮಾತ್ರ ಹೇಳ್ತೀರಾ, ಅಲ್ಲಿಗೆ ಬಂದು ತಗೊಳಕ್ಕೆ ನಮಗೂ ಕೂಡ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ರಿ. ಸೊ ಅದನ್ನೆಲ್ಲ ನಾವು ಗಮನದಲ್ಲಿ ಇಟ್ಕೊಂಡು ಕಸ್ಟಮರ್ಸ್ ಕೂಡ ನಮ್ಮ ಹತ್ರ ಬರಬೇಕು ಶಾಪಿಗೆ ಅಂತ ಅಂದ್ಬಿಟ್ಟು ಈ ಒಂದು ಆಪ್ಷನ್ನ ಶುರು ಮಾಡ್ತಾ ಇದ್ದೀವಿ. ಕಲೆಕ್ಷನ್ನ ಓಪನ್ ಮಾಡಿ ಸುಮಾರು ಎರಡೂವರೆ ಮೂರು ವರ್ಷಕ್ಕೆ ಬಂತು. ಸೊ ನಮ್ಮ ಸೌರ ಕಲೆಕ್ಷನ್ನ ಸ್ಟಾರ್ಟ್ ಮಾಡಿ ಸುಮಾರು ಎರಡೂವರೆಯಿಂದ ಮೂರು ವರ್ಷಕ್ಕೆ ಬಂತು.
ಏ ಓಪನ್ ಅಲ್ಲ.
ಸೊ ಮೂರು ವರ್ಷಕ್ಕೆ ಬಂದು ಮೂರು ವರ್ಷದಿಂದನೂ ಕೂಡ ನಾವು ಆನ್ಲೈನ್ ಶಾಪಿಂಗ್ ಮಾತ್ರ ಇತ್ತು. ಸೊ ಎಲ್ಲರೂ ಕೇಳ್ತಾ ಇದ್ರಿ ಅಲ್ವಾ, ಸೊ ಹಾಗಾಗಿ ಈ ಒಂದು ಆಪ್ಷನ್ ಕೂಡ ಬಂದಿದೆ. ಅದಷ್ಟೇ ಅಲ್ಲದೆ ನಿಮ್ಗೆ ಸೌರ ಕಲೆಕ್ಷನ್ ಅಂದ್ರೆ ಗೊತ್ತಿರುತ್ತೆ, ತುಂಬಾ ಜನ ಗೆಸ್ ಮಾಡಿರ್ತೀರಾ ಸೌಮ್ಯ ರಮ್ಯಾ ಅಂತ ಹೇಳಿ. ಹೌದು, ಏನಕ್ಕಂದ್ರೆ ಆಮೇಲೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಬಿಡ್ತೀರಾ, ಇದೇನಪ್ಪ ಎಲ್ಲ ಯೂಟ್ಯೂಬರ್ಸ್ ಸೀರೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಹೊಸದಾಗಿ ಒಬ್ರು ಶುರು ಮಾಡಿದ್ರು ಅಂತ ಇನ್ನೊಬ್ರು ಅಂತ. ನಿಮ್ಗೆ ಗೊತ್ತಿರ್ಬೋದು, ಆಲ್ರೆಡಿ ಇನ್ಸ್ಟಾಗ್ರಾಮ್ ಅಲ್ಲಿ ನಮ್ಗೆ ಐವತ್ತು ಸಾವಿರಕ್ಕಿಂತ ಹೆಚ್ಚು ಫಾಲೋವರ್ಸ್ ಇದ್ದಾರೆ. ಹಾಗೆ ನಮ್ಮ ಕಸ್ಟಮರ್ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಕೂಡ ಇದ್ದಾರೆ. ಸೊ ಹಾಗಾಗಿ ನಾವು ಜಸ್ಟ್ ಎಕ್ಸ್ಟೆಂಡ್ ಮಾಡ್ತಿರೋದಷ್ಟೇ, ಹೊಸ ರೀತಿಯಲ್ಲಿ ಇರೋ ಶೋರು ಅಂದ್ರೆ ಇರೋ ಅಂತ ಶಾಪನ್ನ. ಹಾಗಾಗಿ ಇವಾಗ ಇನ್ಮೇಲೆ ನಿಮ್ಗೆ ಇನ್ನೊಂದು ಇದು ಒಳ್ಳೆ ಅವಕಾಶ ಅಂತ ಹೇಳ್ಬೋದು ನಮ್ಮ ಕಸ್ಟಮರ್ಸ್ಗೋಸ್ಕರ. ಫ್ರೆಂಡ್ಸ್, ಸೌರ ಕಲೆಕ್ಷನ್ ಅಂದ ತಕ್ಷಣ ನಿಮ್ಗೆ ಹೇಳ್ದಾಗೆ ಸೌಮ್ಯ ರಮ್ಯಾ ಅಂತ ಅರ್ಥ. ಇದು ಬಂದು ನಾನು ಹಾಗೆ ನಮ್ಮ ಮೈದ್ನ ನವೀನ್ ಅವರು ಇಬ್ರು ಸೇರಿ ಪಾರ್ಟ್ನರ್ಶಿಪ್ ಅಲ್ಲಿ ಮಾಡ್ತಾ ಇರುವಂತದ್ದು. ಸೊ ಈ ಸೌರ ಕಲೆಕ್ಷನ್ ಹೀಗೆ ಮುಂಚೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರು ಅದೇ ರೀತಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ಸ್ಟಾಕ್ಸ್ ಬರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ. ಸೊ ಹೊಸ ಸ್ಟಾಕ್ಸ್ ಬಂದ ತಕ್ಷಣ ಒಳ್ಳೊಳ್ಳೆ ವಿಡಿಯೋಸ್ ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಫ್ರೆಂಡ್ಸ್, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ರಮ್ಯನ್ ಬ್ಲಾಗಲ್ಲಿ ಕೂಡ ಸಿಗುತ್ತೆ. ನಾನು ಈ ಈ ಬ್ಲಾಗಲ್ಲಿ ಇಷ್ಟು ಮಾಹಿತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. Thank you.